ಚಂದ ಓದಾಡ್ತಲ್ಲಿ ಗೋಲಿ ಗೆದ್ದೆ ಅಂತ ಜಂಬ ಮಾಡ್ತಿದ್ದಲ್ಲ ನೋಡಿ, ಇವಾಗ ನನಗ್ ಸಿಕ್ಕ ಚಾನ್ಸ್. ಒಂದೇ ಒಂದ್ ಗೋಲಿ ಬಿಟ್ರೆ ಕೇಳು, ಎಲ್ಲಾ ಗೋಲಿ ನಾನೇ ಗೆಲ್ಕೊಂತೀನಿ. ನಿನಗ್ ಹೊಡೆಯಕ್ಕೆ ಬಿಡಲ್ಲ ಕಣಲ್ಲ, ಹಂಗ್ ಗೆಲ್ತೀನಿ ನೋಡು. ಒಂದೇ ಒಂದ್ ಬಿಟ್ರೆ ಕೇಳು ನನ್ನ ಮಗನೇ ನಿನಗೆ. ಆ ಏನೋ ಫ್ರೆಂಡ್ ಅಂತ ಬಿಟ್ರೆ ಆ, ಅವಾಗ ಜಂಬ ಮಾಡ್ತೀಯಾ ನೋಡಿ ಇವಾಗ.
ಆಯ್ತು ಗೆಲ್ಲು, ಬೇಡ ಅಂದವ್ರು ಯಾರು? ನನ್ಗೇನು ಭಯ ಇಲ್ಲ ಕಣಲೋ. ನಾನ್ ಗೋಲಿ ಆಡದಲ್ಲಿ ನಿನ್ಕಿಂತ ಚೆನ್ನಾಗಿ ಆಡ್ತೀನಿ ನೋಡ್ಬೇಕಾದ್ರೆ. ನಿನ್ಕಿಂತ ಎರಡ್ ಮೂರ್ ಗೋಲಿ ಜಾಸ್ತಿ ಗೆಲ್ಲಿಲ್ಲ ಅಂದ್ರೆ ಕೇಳಲ್ಲ ಬೇಕಾದ್ರೆ ನಿನ್ಗೆ. ಹಾ, ಅಲೆ ನನ್ನ ಮಗಂಗೆ ಹೊಟ್ಟೆ ಕಿಚ್ಕೊಡಲ್ಲ ಪ್ರವೀಣ. ಆ ಎಲ್ಲಾ ಆಟದಲ್ಲೂ ಇವನೇ ಗೋಲಿ ಗೆಲ್ಕೊಂಡು ಹೋಗ್ತಿದ್ದ ನೋಡು. ಹೋದ ಆಟದಲ್ಲಿ ಒಂದ್ ಎರಡ್ ಗೋಲಿ ಗೆದ್ದೆ ಕಣಲ್ಲ ಅಷ್ಟೇ. ಅದಕ್ಕೆ ನೀ ನನ್ನ ಮಗಂಗೆ ಹುಟ್ಟು ಹೊಟ್ಟೆ ಕಿಚ್ಚು. ಈಗಳಲ್ಲೇ ಸುನಿಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಬಂಡ್ಯ ಏನಾರ ಆಡಿದ್ರೆ ಅಂದ್ರೆ ಏನಿಲ್ಲ, ಇರೋ ಬರೋ ಗೋಲಿ ಎಲ್ಲ ಎತ್ಕೊಂಡು ಹೋಗ್ಬಿಡ್ತೀವಿ ನಿನಗ್ ಬಿಟ್ಟು. ಆ ಈ ನನ್ನ ಮಗ ನೋಡು.
ಆ, ಚಂದ ಯಾರ್ಗೆ ಹೇಳ್ತಿದ್ಯಾ ಈ ಮಾತ್ನ? ಆ, ನನ್ನ ಮಗನೇ, ನಾನ್ ಬೇಕಾದ್ರೆ ಇನ್ನೊಂದೆರಡು ಗೋಲಿ ಬೇಕಾದ್ರೆ ನಾನು ಲಾಸ್ ಆದ್ರೂ ಪರವಾಗಿಲ್ಲ, ನಾನ್ ಸೋತ್ರು ಪರವಾಗಿಲ್ಲ ಕಣಲ್ಲ, ಆದ್ರೆ ನಾನು ಮೋಸದಾಟ ಆಡಲ್ಲ ಕಣಲ್ಲ. ನೀನೇ ಮೋಸದಾಟ ಆಡೋದು ಗೊತ್ತಾ ನಿನ್ಗೆ?
ಹ್ಮ್, ಗೊತ್ತು ಗೊತ್ತು ಬಿಡಪ್ಪ, ಯಾರು ಮೋಸ ಮಾಡ್ತಾರಂತ ಎಲ್ಲಾರ್ಗು ಚೆನ್ನಾಗ್ ಗೊತ್ತೈತೆ. ನೀನ್ ಹೇಳ್ಬಿಟ್ರೆ ಆಗಲ್ಲ ಏನಲ್ಲ ಪ್ರವೀಣ? ಓ ಸುಮ್ಕಿರಲ್ಲ, ಯಾಕ್ರಲ್ಲ ಹಿಂಗ್ ಜಗಳ ಆಡ್ತಿದ್ರ? ಲೋ, ಮನೆಯವ್ರಿಗೆ ಏನಾರು ಗೊತ್ತಾಗ್ಬಿಟ್ರೆ ಇನ್ನೊಂದ್ ದಿವಸ ನಿಮ್ಗೆ ಆಟ ಆಡಕ್ ಕಳ್ಸಲ್ಲ. ಸುಮ್ ಕುತ್ಕೊಂಡ್ರಲ್ಲ, ಜಗಳ ಆಡ್ಬೇಡ್ರಿ. ನೋಡಲ್ಲ ಪ್ರವೀಣ, ಅಲ್ಲೇ ನಾನು ಒಂದ್ ಎರಡ್ ಗೋಲಿ ಗೆದ್ದಿದ್ದಕ್ಕೆ ನಾನು ಹೆಂಗ್ ಮಾತಾಡ್ತಿದ್ದ ನೀವನು? ಸುಮ್ ಕಾಡ್ಬೇಕು ತಾನೆ. ಆ ನಾವೇನಾದ್ರೂ ಗೋಲಿ ಗೆದ್ಬಿಟ್ರೆ ಹಿಂಗ ಆಗುತ್ತೆ ಇವನಿಗೆ. ಇವನೇನಾದ್ರು ಗೋಲಿ ಗೆದ್ರೆ ನಾವ್ ಹೆಂಗಾರ ಮಾತಾಡ್ತೀವ? ನಮ್ ತಿಟ್ಟಿಗೆ ನಾವು ಸುಮ್ನೆ ಆಟ ಆಡಲ್ವಾ? ನೋಡಿ ಇವನು ಎಷ್ಟು ಹೊಟ್ಟೆ ಕಿಚ್ಚೈತಿ ಇವನಿಗೆ.
ಲೋ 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 ಚಂದ ನೋಡು, ನನ್ ಕೋಪ ಬರ್ಸ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದ್ರಿ. ನನ್ಗೆ ಯಾಕ್ಲ ಹೊಟ್ಟೆ ಕಿಚ್ಚು? ಆ ನನ್ಗೇನ್ ಭಯ ಇಲ್ಲ ಕಣ್ ಹೇಳು. ನಾನು ನಿನಗ್ ಸೋಲ್ಸಿ ಇರೋ ಬರೋ ಗೋಲಿ ಎಲ್ಲ ಗೆಲ್ತೀನಂತ ನನಗೆ ಚೆನ್ನಾಗ್ ಗೊತ್ತೈತೆ, ನಾನೇ ಗೆಲ್ಲದು. ಐ ಗೋಲಿ ಆಡ್ತಿದ್ದೀರಾ? ಅಣ್ಣ ಅಣ್ಣ ನಾನು ಬರ್ತೀನಿ, ನನ್ಗೂ ಕರ್ಕೊಳ್ರಣ. ಚಂದ ಇವ್ನ್ ಯಾರ್ಲಿ ಇವ್ನು ಹುಡುಗ ಇವನು? ಇವತ್ತ ಕಣಪ್ಪ ಇವ್ನ ಮಕ ನೋಡ್ತಿರೋದ್ ನಾನು. ಲೋ ಅಪ್ಪಿ, ಯಾರ ಮನೆಗ್ ಬಂದಿದ್ಯಾ ನೀನು? ಹಾ, ಯಾವ ಊರು ನಿಂದು? ಏನ್ ನೆಂಟ್ರು ಹುಡುಗನ ನೀನು? ಕಣಣ್ಣ ನಾನು ನೆಂಟ್ರು ಹುಡುಗ ಕಣಣ್ಣ, ನಮ್ಮ ಅತ್ತೆ ಮನೆಗ್ ಬಂದಿದ್ದೀನಿ.
ಅಪ್ಪಿ, ನಿನ್ನ ಹೆಸರು ಬುಲ್ಲಿ ತಾನೆ ನೀನು? ಆ ಹೋದ್ಸಲಿ ನೀನು ಜಾತ್ರೆಗೆ ಬಂದಿದ್ದೆ ತಾನೆ ಹೋದ ವರ್ಷ ನೀನು ಬೇಸಿಗೆ ರಜದಲ್ಲಿ?
ಕಣಣ್ಣ ಹೋದ ವರ್ಷ ಬಂದಿದ್ದೆ ನಾನು, ನಿಮ್ಗೆಲ್ಲಾರ್ಗು ನೋಡಿದ್ದೆ ಕಣಣ್ಣ. ಹೋದ ವರ್ಷ ನಾನು ಆದ್ರೆ ಆಟ ಆಡಕ್ಕೆಲ್ಲೂ ಬಂದಿರಲ್ಲ ಅಷ್ಟೇ ನಿನಗೆ. ಆ ನಾನು ನಮ್ಮೂರಲ್ಲೆಲ್ಲ ಹುಡುಗರ ಜೊತೆ ಎಲ್ಲ ಆಟ ಆಡ್ತೀನಿ, ಅದಕ್ಕೆ ನೀವು ಆಟ ಆಡ್ತಿದ್ರಲ್ಲ ಅದಕ್ಕೆ ಬಂದೆ ಕಣಣ್ಣ. ಅಣ್ಣ ಅಣ್ಣ ನಾನು ಬರ್ತೀನಿ, ನನಗೂ ಸೇರಿಸ್ಕೊಳ್ರಣ. ಅಪ್ಪೆ ನಾವೆಲ್ಲ ಹಿಂಗೆಲ್ಲ ಅರ್ಧಕ್ಕೆಲ್ಲ ಸೇರಿಸ್ಕೊಳಲ್ಲ, ಸುಮ್ಕಿರು ನೋಡೋಣ, ನಾಳೆ ಗೀಳೆ ಬೇಕಾದ್ರೆ ಸೇರಿಸ್ಕೊಳ್ತೀವಿ. ಇವಾಗ ನಾವೆಲ್ಲ ಆಟ ಆಡ್ತಿದೀವಿ, ನಿನ್ನ ಹತ್ರ ಗೋಲಿ ಆಯ್ತಾ? ಗೋಲಿ ಇದ್ರೆ ಬೇಕಾದ್ರೆ ತಗೊಂಬ, ಆಟ ಆಡೋಣ ಬೇಕಾದ್ರೆ. ಆ ಗೋಲಿ ಏನು ತಗೊಂಬರೋದಲ್ಲ, ಬರಿಗೈಲಿ ಬಂದ್ಬಿಟ್ಟು ನನಗೂ ಸೇರಿಸ್ಕೊಳ್ರಿ ಅಂತ ಹೇಳಿದ್ರೆ ಎತ್ಲಾಗಿಂದ ಸೇರಿಸ್ಕೊಳ್ಳೋಣ, ಸುಮ್ಮಕ್ ಹೋಗಲ್ಲ. ಬೇಕಾದ್ರೆ ನಾಳೆ ನಾವು ಕ್ರಿಕೆಟ್ ಆಡ್ತೀವಲ್ಲ ಅವಾಗ ಬೇಕಾದ್ರೆ ಸೇರಿಸ್ಕೊಳ್ತೀವಿ, ಸುಮ್ಕ್ ಹೋಗಿ ಇವಾಗ.
ಆ, ನಾನು ಬರ್ತೀನಿ ಕಣಣ್ಣ, ನನ್ನ ಹತ್ರ ನಾನು ಗೋಲಿ ತಗೊಂಬಂದಿದ್ದೀನಿ ನೋಡಲಿ. ಆ, ಐದು ರೂಪಾಯಿ ಕೊಟ್ಟು ಗೋಲಿ ಎಲ್ಲ ತಗೊಂಬಂದಿದ್ದೀನಿ, ಜೋಬಲ್ಲಿ ಇಟ್ಕೊಂಡಿದೀನಿ. ನಾನು ಬರ್ತೀನಿ ಕಣ್ರಣ್ಣ, ಸೇರಿಸ್ಕೊಂಡ್ರಿ ನನ್ಗೂನು. ನಾನು ಬಂದ್ರೆ ಎಲ್ ಗೋಲಿ ಎಲ್ಲ ಗೆಲ್ಕೊಂತೀನಂತ ನಿಮ್ಗೆ ಏನಾರ ಭಯ ಆಗ್ತೈತಾ? ಲೋ ಚಂದು, ಇವ್ನು ಯಾವಲ್ಲಿ ಇವ್ನು ಹಿಂಗ್ ಮಾತಾಡ್ತಾನ ಇವ್ನು? ಲೋ ಅಪ್ಪೆ, ಭಯ ಗಿಯ ಪಡ ಸೀನೇ ಇಲ್ಲ ನಮ್ಮ ಹತ್ರ. ಆ, ನೀನ್ ಬೇರೆ ಊರಿಂದ ಬಂದ್ಬಿಟ್ಟು ನಮ್ಗೆ ಗೋಲಿ ಗೆಲ್ತೀಯ? ಬಾರ ನೋಡೋಣ ಒಂದ್ ಕೈಗೆ ನಿಂದ ಎಲ್ಲಾ ಗೋಲಿಗಳನ್ನೆಲ್ಲ ಸೋಲಿಸ್ಬಿಡ್ತೀನಿ ನೋಡು, ಎಲ್ಲಾ ಗೆದ್ಕೊಂಡ್ಬಿಡ್ತೀನಿ. ಆ ನೋಡಲ್ಲ ಚಂದ, ಇವ್ನು ಹೆಂಗ್ ಮಾತಾಡ್ತಾನೆ ಇವನು?
ಓ ಸುನಿಲ, ಆ ಹುಡ್ಗಂಗ್ ಏನು ಬೈಯಕ್ ಹೋಗ್ಬೇಡ ಕಣಲೋ, ಸುಮ್ಕಿರೋ ಒಂದ್ರೇಟು, ಏನು ಹೇಳಕ್ ಹೋಗ್ಬೇಡ.
ಯಾಕಲ್ಲ ಮಾತಾಡ್ತೀನಿ ಬಿಡು, ಹ್ಮ್, ಏನ್ ಭಯನ ಅವನಿಂದ? ಆ ಮತ್ ನೋಡವನು ಆಟ ಆಡಕ್ ಬಂದ್ರೆ ಸುಮ್ಕೆ ಬರ್ಬೇಕು. ಆ ನೋಡು, ನಮ್ಗೇನೇ ಎದುರಿಸ್ತಿರೋದು, ಇರೋ ಬರೋ ಗೋಲಿ ಎಲ್ಲ ಗೆಲ್ಕೊಂಡ್ಬಿಡ್ತೀರಂತ ಅಂತ. ಆ ಈ ನನ್ ಮಗನಿಂದ ನಮ್ಗೇನ್ ಭಯನ ಹಂಗಾರೆ? ಆ ಲೋ ಅಬೇ, ಸುಮ್ಕಿರು, ಹಂಗೆಲ್ಲ ಏ- ಮಾತಾಡ್ಬೇಡ ನೀನು. ಮತ್ತೆ ಭಯ ಇಲ್ಲ ಅಂದ್ಮೇಲೆ ನಾನು ಬರ್ತೀನಿ, ಸೇರಿಸ್ಕೊಳ್ರಿ. ಏನ್ ಗೋಲಿ ಇಲ್ಲ ಅನ್ಕೊಂಡಿದ್ದೀರ ನಂತವ? ಐದ್ ರೂಪಾಯಿನಲ್ಲ ಹತ್ತು ರೂಪಾಯಿ ತಗೊಂಬರ್ತೀನಿ, ಬೇಕಾದ್ರೆ ಆಡ್ತೀನಿ. ಆ ನಿಮ್ಮ ಆಟ ಆಡಕ್ ಬರುತ್ತಾ ನಿಮ್ಗೆ ಗೋಲಿನ? ಎಷ್ಟ್ ದೂರದಿಂದನಾದ್ರೂ ಹೊಡೆದ್ ಬಿಟ್ಟು ಸೋಲಿಸ್ಬಿಡ್ತೀನಿ ನಾನು. ಇವ್ನು ಯಾಮಲ್ಲಿ ಇವ್ನು ಹಿಂಗ ಆಡ್ತಾನೆ ಚಂದು? ಆ ಹೋಗಲ್ಲ ಅತ್ಲಾಗಿ, ಸುಮ್ಮ ಕಳ್ಸಲ್ಲ ಅತ್ಲಾಗಿ. ಆ, ಮಾತೆತ್ತಿರ ಸೋಲಿಸ್ಬಿಡ್ತೀನಿ ಸೋಲಿಸ್ಬಿಡ್ತೀನಿ ಅಂತ ಎದುರಿಸಿದಾನಲ್ಲ ಇವನು. ಹೋಗಲ್ಲ ಅಪ್ಪಿ, ಸುಮ್ಕ್ ಹೋಗು.
ಅಲೋ ಸುನಿಲ, ಸುಮ್ಕಿರಲ್ಲ ಒಂದ್ರೇಟು, ಅದ್ಯಾಕೆ ಹಿಂಗಾಡ್ತೀಯ? ಆ ಸುಮ್ಮ ಕಾಡಪ್ಪ ಸ್ವಾಮಿ, ಇವನು ಬಾತೆತ್ತರೆ ಬೇರೆಯವ್ರ ಹತ್ರ ಎಲ್ಲ ಜಗಳ ಮಾಡ್ಕೊಂತಾನೆ ಇವನು. ಲೋ ಸುಮ್ಕಿರಪ್ಪ, ಏನು ಹೇಳಕ್ ಹೋಗ್ಬೇಡ ಕಣಲೋ, ಅವ್ನು ಯಾರ ಮನೆಗ್ ಬಂದನ್ ಗೊತ್ತಾ? ಆ ಸುಮ್ಮ ಕಾಡಪ್ಪ.
ಯಾರ ಮನೆಗಾರ ಬರ್ಲಿ, ನಮ್ಗೇನೆಲ್ಲ ಆಗ್ಬೇಕು? ಆ, ಮತ್ ನೋಡ ಅವ್ನು ಹೆಂಗ್ ಮಾತಾಡ್ತಾನಂತ ಅವನು. ಒಲ್ಲೆ ಬಾರ, ಮನೆಗೆ ಹೋಗೋಣ, ಮಮ್ಮಿ ಕರಿತಿದ್ದಾರೆ. ಇಲ್ಲೇನೋ ಮಾಡ್ತಿದ್ಯಾ? ಈ ಬಿಸಿಲಲ್ಲಿ ನಿನ್ಕಬೇಡ, ಬಾ, ಮಮ್ಮಿ ಬೈತಾರೆ ನೋಡು, ಬಾ ಮನೆಗೆ ಹೋಗೋಣ ಬಾ. ಓ ಲೋ ಚಂದು, ಇದೇನಲ್ಲ ಪಿಂಕಿ ಬಂದಾಳೆ, ಪಿಂಕಿ ಮಾತಾಡ್ತಿದ್ದಾಳೆ ಆ ಹುಡುಗಂಗೆ. ಪಿಂಕಿ ಮನೆಗ ಬಂದಿರೋದವನು?
ಕಣಲೋ, ಅವ್ರ ಮನೆಗೆ ಬಂದಿರೋದು. ಹೋದ ವರ್ಷ ನಾನು ನೋಡಿದ್ದೆ ಆ ಹುಡುಗಂಗೆ, ಅವ್ರ ಮಾಮನ ಮಗ. ನೀನ್ ಬಡ್ಕಣ್ತಿದ್ದೀನಿ ಆವಾಗ್ಲೇ ನಾನು ಸುಮ್ಕಿರಲ್ಲ ಏನು ಅನ್ಬೇಡ ಅಂತ. ಅವಳು ಪಿಂಕಿ ಗೊತ್ತಾಗ್ಬಿಟ್ರೆ ಏನಿಲ್ಲ ಜಗಳ ಮಾಡ್ತಾರೆ ನಮ್ಮ ಮೇಲೆ. ಮೊದ್ಲೇನೆ ಅವ್ರ ಅಜ್ಜಿ ನಮ್ಮ ಅಜ್ಜಿ ಮೇಲೆ ಎಲ್ಲ ಬಂದ್ಬಿಟ್ಟು ಹೇಳ್ತಿರುತ್ತೆ ಅಜ್ಜಿಗೆಲ್ಲ, ನಿಮ್ಮ ಹುಡುಗರು ಜಗಳ ಆಡ್ತಾರಂತ. ಏನು ಮಾತಾಡ್ಸಕ್ಕೆ ಹೋಗ್ಬೇಡ ನೀನು, ನಾನೇ ಏನಾರು ಹೇಳ್ಬಿಟ್ಟು ಮ್ಯಾನೇಜ್ ಮಾಡಿ ಕಳಿಸ್ತೀನಿ, ಸುಮ್ಕಿರು ನೀನು.
ಸರಿ ಸರಿ ಆಯ್ತು. ಹ್ಮ್, ಮಾತಾಡಿದ್ರೆ ಸುಮ್ಕೆ ಅವಳು ಜಗಳಕ್ ಬರ್ತಾಳೆ, ನೀನು ಕಳ್ಸ್ಬಿಡಪ್ಪ ಸ್ವಾಮಿ, ಯಾಕ್ ಬೇಕು ಮತ್ತೆ? ಅಕ್ಕ ತಡಿಯಕ್ಕ ಬಂದ್ರಿಟು, ಹ್ಮ್, ನಾನು ಗೋಲಿ ಆಟ ಆಡ್ಕೊಂಡು ಆಮೇಕಿಂದ ಬರ್ತೀನಿ ಕಣಕ್ಕ. ಅಕ್ಕ ಪ್ಲೀಸ್ ಕಣಕ್ಕ, ಅಕ್ಕ ಅಕ್ಕ ದುಡ್ಡು ಕೊಟ್ಟು ಐದು ರೂಪಾಯಿ ಗೋಲಿ ತಗೊಂಬಂದಿದ್ದೀನಿ ಕಣಕ್ಕ. ಅಕ್ಕ ಅಕ್ಕ ಒಂದೇ ಒಂದ್ ಆಟ ಆಡ್ಕೊಂಡ್ ಬಂದ್ಬಿಡ್ತೀನಿ ಕಣಕ್ಕ, ನೀನು ಹೋಗಕ್ಕ ಮನೆಗೆ, ಮಮ್ಮಿಗೆ ಹೇಳಕ್ಕ ಹಂಗಂತ. ಬಾರೋ ಸುಮ್ಕೆ, ಇವ್ರ ಜೊತೆ ಆಟ ಆಡಬೇಡ, ನೀನು ತರ್ಲೆ ಕಲ್ಕೊಂಡ್ಬಿಡ್ತೀಯ, ಮಮ್ಮಿಗೆ ಹೇಳ್ತೀನಿ ನೋಡು. ಓ ಬಾ ಸುಮ್ಕೆ ಬಾ. ಹೋಗಪ್ಪ ಬುಲ್ಲಿ, ಹೋಗು ಸುಮ್ಕೆ, ನಾವು ತರ್ಲೆ ಹುಡುಗರು, ನಮ್ ಜೊತೆ ಸೇರ್ಕೊಂಡ್ಬಿಟ್ಟು ನೀನು ತರ್ಲೆ ಆಗ್ಬಿಡ್ತೀಯ, ಹೋಗು ಹೋಗು. ಮಕ್ಕ ಕರಿತಿದಾರೆ, ಹೋಗಪ್ಪ ಬುಲ್ಲಿ, ಹೋಗು ಹೋಗು.
ಅಕ್ಕ ಅಕ್ಕ ನೋಡಕ್ಕ, ಈ ಅಣ್ಣ ಅವಾಗ್ಲೇ ನಾನು ಸುಮ್ ಸುಮ್ನೆ ರೇಗಿಸುತ್ತೆ. ನಾನು ಆಟ ಆಡಕ್ ಕರ್ಕಂಡ್ರಿ ಅಂತ ಹೇಳಿರೋ ನಾನು ಎಲ್ಲಾರು ಕರ್ಕಣಕ್ ನೋಡಿದ್ರು ಈ ಅಣ್ಣ ಹೆಂಗೆಂಗೋ ಮಾತಾಡೋದ್ ಕಣಕ, ಆಟ ಆಡಕ್ಕೂ ಸೇರಿಸ್ಕೊಳ್ತಿಲ್ಲ ಏನಿಲ್ಲ. ಅಕ್ಕ ನೀನಾದ್ರೂ ಹೇಳಕ್ಕ, ಈ ಅಣ್ಣಂಗ್ ಸಖತ್ ಜಂಬ ಕಣಕ್ಕ.
ಅಲ್ಲಿ ನೋಡಲ್ಲ ಸುನಿಲ, ಆ ಹುಡ್ಗ ನಿನ್ ಮೇಲೆ ಚಾಡಿ ಹೇಳ್ತಾನೆ. ನಾನು ಬಡ್ಕಂಡೆ ಕಣಲ್ಲ ನಿನ್ಗೆ ಲೇ, ಬಾಳ ಕಣಲ್ಲ, ಸುಮ್ನಿರಲ್ಲ ಸುಮ್ನಿರಲ್ಲ ಅಂದ್ರು ನೋಡಿ ಇವಾಗ ಆ ಹುಡ್ಗ ಹೆಂಗ್ ಪಿಟಿಂಗ್ ಇಡ್ತಿದ್ದಾನೆ ಅವಳ ಅಕ್ಕನ ಮುಂದೆ.
ಕಳಿ ಬಿಡ್ಲಾ, ನನ್ಗೇನ್ ಭಯನ? ನೀನ್ ಯಾಕಲ್ಲ ನೀನ್ ನತ್ತಿದೀಯಾ? ಆ ನೀನ್ ಎಂತ ನನ್ ಮಗ ಅಂತೀಯ? ಫ್ರೆಂಡ್ಸ್ಗೆ ಸಪೋರ್ಟ್ ಮಾಡ್ದಲೆ ಅವ್ನು ಹೇಳ್ದ ಅಂತ ನತ್ತಿದ ನೀ ನನ್ ಮಗ ಯಾಕ ಇವನು? ಲೋ ಅಪ್ಪೆ, ಯಾಕೆ ಹೆಂಗೈತೆ ಮೈಗೆ? ಆ ಏನೋ ಪಾಪ ಅಂತ ಸುಮ್ನಿದೀನಿ ಅಷ್ಟೇ ನನಗೆ. ನಾನೇನಲ್ಲ ಅಂದೆ ನಿನ್ಗೆ? ಏನಾರ ಅನ್ನ ನಿನ್ಗೆ ಮಾತಾಡ್ಸಕಾರ ಬಂದ? ನಮ್ ತೀಟಿಗೆ ನಾವ್ ಆಟ ಆಡ್ತಿದೀವಿ ಬಂದ್ಬಿಟ್ಟು ಅಲ್ಲ ಇವನ ಅಕ್ಕರ ಮುಂದೆ ಚಾಡಿ ಹೇಳ್ತಾನೆ ಇವನು. ನಾನೇನ ಅಂದೆ ನಿನ್ಗೆ ಅಂತದು? ನೋಡಕ್ಕ ಪಿಂಕಿ ಅಕ್ಕ, ನೋಡಿ ಇವ್ನು ಹೆಂಗ್ ಬೈತಾನೆ ಇವನು. ಅವಾಗ್ಲೇ ನಾನು ನೋಡ್ತಿದೀನಿ, ಆಗಾಗಲ ಇವನೇನೇನೋ ಮಾತಾಡ್ತಾನೆ ಬೈತಾನೆ. ನೋಡಿ ಇವಾಗ ಹೆಂಗೈತೆ ಮೈಗೆ ಅಂತ ಬೇರೆ ಕೇಳ್ತಿದ್ದಾನೆ. ಅಪ್ಪಿ ಸುನಿಲ, ಯಾಕೆ ಹೆಂಗೈತೆ ಮೈಗೆ? ಆ ಯಾಕ ಅವಾಗ್ಲೇ ನಾನು ನೋಡ್ತೀನಿ, ನಿಂದ ಯಾಕ ಅತಿ ಆಗ್ತೈತೆ? ಓ ನಾನು ಏನ ಪಾಪ ಅಂತ ಸುಮ್ನಿದೀನಿ ಅಷ್ಟೇನೇನೆ. ಏನ ಚಿಕ್ಕ ಹುಡುಗನ ಮೇಲೆ ಹೋಗ್ತಾನೆ, ಅವನೇನೆಲ್ಲ ಮಾಡಿದಾನೆ, ಅವನಿಗೂ ಸೇರಿಸ್ಕೊಂಡ್ರಿ ಆಟಕ್ಕೆ, ಅವನೇನ್ ಮಾಡಿದಾನೆ ಅಂತ ನಿಮ್ಗೆ? ಆ ನಾನ್ ನೋಡೋವರೆಗ್ ನೋಡ್ಬಿಟ್ಟು ಏನಿಲ್ಲ. ಲೋ ಚಂದು, ಯಾಕಲ್ಲ ಯಾಕಲ್ಲ ಆ ಹುಡುಗಂಗೆ ಏನೇನೋ ಬೈತೀರಂತೆ, ಯಾಕೆ ಸೇರಿಸ್ಕೊಳ್ಳೋದು ಆಟಕ್ಕೆ?
ಅಪೇ ಪಿಂಕಿ, ನಾನು ಏನು ಮಾಡಿಲ್ ಕಣಮ್ಮ, ಬೇಕಾದ್ರೆ ಕೇಳ್ಬೇಕಾದ್ರೆ ಆ ಹುಡ್ಗಂಗೇನೇ ನಿಮ್ ಹುಡ್ಗಂಗ್ ಕೇಳಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ನಾನು ಏನು ಮಾತಾಡ್ಸಕ್ಕೆ ಹೋಗಿಲ್ ಕಣಮ್ಮ. ಇವ್ ಸುನೀಲನೇನೆ ಎಲ್ಲ ಮಾತಾಡ್ಸಿದ್ದು. ಕೇಳ್ಬೇಕಾದ್ರೆ ಈ ಹುಡ್ಗಂಗೇನೆ ಕೇಳು ನೀನು, ಆ ಬುಲ್ಲಿಗೆ ಕೇಳು. ಬುಲ್ಲಿ ಏನಲ್ಲ, ನಾನೇನಾದ್ರೂ ನಿನ್ಗೇನಾರ ಮಾತಾಡ್ಸಿದ್ದೀನ ನಾನು? ಆ ಆಟಕ್ ಬರ್ಬೇಡ ಅಂತ ಏನಾದ್ರು ಹೇಳದ್ನೇನಪ್ಪ ನಾನು? ಹೇಳ್ಬೇಕಾದ್ರೆ ನಿಮ್ ಪಿಂಕಿ ಹಾಕೊಂಡ್ ಹೇಳ ನೀನೆ.
ಇಲ್ಲ ಕಣಕ್ಕ, ಇವಣ್ಣ ಏನು ಹೇಳಿಲ್ಲ ಪಾಪ, ಇವಣ್ಣ ಒಳ್ಳೇದು. ಅವಣ್ಣ ಆಯ್ತಲ್ಲ, ಬಾಳ ದುರಂಕಾರ ಕಣಕ್ಕ ಅವಣ್ಣಂಗೆ. ಅಕ್ಕ ಬಾರಕ್ಕ, ನಮ್ಮ ಅಜ್ಜಿ ಕರ್ಕೊಂಡ್ ಬಂದು ಈ ಅಣ್ಣನ ಮೇಲೆ ಹೇಳೋಣ, ಯಾಕ ಅತಿ ಆಯ್ತು ಕಣಕ್ಕ ಈ ಅಣ್ಣಂದು, ಆ ದುರಂಕಾರ ಮಾಡುತ್ತೆ ಇವಣ್ಣ. ಲೋ ಅಪ್ಪೆ, ಇಲ್ಲಿಂದ ಸುಮ್ಕೆ ಹೋಗ್ಬಿಡು, ಯಾಕ ನಿಂದ ಅತಿ ಆಯ್ತು, ಯಾಕೆ ಹೆಂಗೆಂಗನೋ ಮಾತಾಡ್ತೀಯ? ನನಗ್ ದುರಂಕಾರ ಅಂತ ಬೇರೆ ಮಾತಾಡ್ತೀಯ. ನಾನ್ ಏನಿಲ್ಲ, ನಮ್ಮ ಅಜ್ಜಿ ಕರ್ಕೊಂಡ್ ಬಂದ್ಬಿಡ್ತೀನಿ ಇವಾಗ. ಓ ಅಣ್ಣನ್ನ ಹೆಂಗ್ ಮಾತಾಡ್ತಾನೆ ಇವನು, ಪರವಾಗಿಲ್ಲ ಇವನು. ಹಲೋ ಕರ್ಕಂಬ, ನಾವೇನು ಎದ್ರಲ್ಲ, ನಾವೂನು ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀವಿ ತಡಿ ಇವಾಗ. ಯಾಕ ಸುಮ್ಕಿದ್ರೆ ಆ ಹುಡುಗನ್ ಮೇಲೆ ಚಿಕ್ಕ ಹುಡುಗನ್ ಮೇಲೆ ಹೋಗ್ತಾನೆ ಜಗಳಕ್ಕೆ ಯಾಕ ಇವನು? ತಡಿ, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ ತಡಿ ಒಂದ್ರಿಟು, ನಿನ್ಗೆ ಯಾಕ ಅತಿ ಆಯ್ತು ನಿಂದು?
ಓ ಲೋ ಸುನೀಲ, ಸುಮ್ಕಿರಲ್ಲ, ಯಾಕಲ್ಲ ಹಿಂಗ ಆಡ್ತಿದ್ಯಾ? ಲೋ ಲೋ, ಅವ್ರ ಅಜ್ಜಿಗೆ ಏನಾರು ಹೋಗ್ಬಿಟ್ಟು ಚಾಳಿ ಹೇಳಿದ್ರೆ ನಿಮ್ಮ ಅಜ್ಜಿ ತಾವ್ ಬಂದ್ಬಿಟ್ಟು ಅವ ಅಜ್ಜಿ ಹೇಳತ್ ಕಣಲ್ಲ, ಅವತ್ತೇನೆ ನಿಮ್ಮ ಅಜ್ಜಿ ಹೇಳೈತೆ, ವಾರನ್ ಮಾಡೈತೆ, ಯಾವತ್ತಾದ್ರೂ ಏನಾರು ಜಗಳ ಈಗ್ಲ ಮಾಡ್ಕೊಂಬಂದ್ರೆ ನಿನ್ ಯಾವತ್ತು ಆಟಕ್ಕೆ ಕಳ್ಸಲ್ಲ ಅಂತ ಬೇರೆ ಹೇಳೈತ್ ಕಣಲ್ಲ. ಲೋ, ನಿನ್ನಿಂದ ನಾನು ಬಯಸ್ಕೋಬೇಕು ಕಣಲ್ಲ ಸುನೀಲ, ಪ್ಲೀಸ್ ಕಣಲ್ಲ, ಸುಮ್ಕಿರಲ್ಲ, ಅದ್ ಯಾಕೆ ಹಿಂಗ ಆಡ್ತಿದ್ಯಾ?
ನೀನ್ ಒಳ್ಳೆ ಕಣಲ್ಲ ನೀನು.
ಚಂದ್ರ ಸುಮ್ಕಿರಲ್ಲ, ನನಗ್ ಬೇಜಾರ್ ಮಾಡಿಸ್ಬೇಡ ನೋಡು, ಸಖತ್ ಬೇಜಾರಾಗ್ಬಿಟ್ಟೈತ್ ನನಗೆ. ಲವ್, ನೀನು ನನಗ್ ಸಪೋರ್ಟ್ ಮಾಡ್ತಿಲ್ವಲ್ಲ, ನಾನು ಏನೆಲ್ಲ ಹೇಳ್ದೆ ಅವನಿಗೆ? ತಡಿಯಲ್ಲ ಒಂದಿಟ್ಟು ಅಮೆಕಿಂದ ಆಡಿದ್ರೆ ಆಗುತ್ತಂತ ಹೇಳಿದ್ರೆ ಆ ಪಿಂಕಿ ಬಂದ ತಕ್ಷಣ ನೋಡಿ ಹೆಂಗ್ ಮಾಡ್ತಿದಾನಂತ ಅವನು, ಹೆಂಗ್ ಹೆಂಗ ಮಾತಾಡ್ತಾನದಲ್ಲ, ನನಗ್ ದುರಂಕಾರ ಅಂತ ಎಲ್ಲ ಹೋಗಲ್ಲ. ನೀನು ಒಬ್ಬ ಫ್ರೆಂಡ, ನನಗ್ ಸಪೋರ್ಟ್ ಆಗೇನೋ ಮಾತಾಡ್ತಿಲ್ಲ ನೀನು.
ಲೋ ಹಂಗಲ್ ಕಣಲ್ಲ ಸುನಿಲ, ಇವಾಗ ನಿನಗ್ ಸಪೋರ್ಟಿವ್ ಆಗಿ ಮಾತಾಡಿದ್ರೆ ಅವ್ರು ಹೋಗ ಅವ್ರ ಅಜ್ಜಿ ಕರ್ಕೊಂಡ್ ಬರ್ತಾರೆ ಕಣಲ್ಲ. ಏನು ಉಪಾಯ ಮಾಡಿ ನಾನು ಮ್ಯಾನೇಜ್ ಮಾಡಿ ನಿಮ್ಮ ಅಜ್ಜಿಗೂ ಕರ್ಕೊಂಡ್ ಬರ್ಬೇಡ ಅಂತ ಹೇಳ್ತೀನಿ, ಸುಮ್ಕಿರು. ಏ ಪಿಂಕಿ ಹೋಗು, ಇನ್ನೊಂದ್ ದಿವ್ಸ ನಿಮ್ ಹುಡುಗಂಗ್ ನಾಳೆಯಿಂದ ನಾವು ಕ್ರಿಕೆಟ್ ಆಡಕ್ಕೆಲ್ಲ ಕರ್ಕೊಳ್ತೀವಿ. ನಾವೇನು ಅಂದಿಲ್ ಕಣೆ ಪಿಂಕಿ, ಆ ಹುಡ್ಗನೇನೆ ಹಿಂಗ್ ಆಡ್ತಿರೋದು, ಸುಮ್ಮಕ್ ಹೋಗು. ಏನಂದ್ರೆ ಗೋಲಿ ಆಟ ನಾವ್ ಅರ್ಧಕ್ಕೆ ಆಡ್ತಿದ್ವಲ್ಲ, ಅರ್ಧಕ್ ಸೇರಿಸ್ಕೊಳಲ್ಲ, ಆಮೇಕಿಂದ ಸೇರಿಸ್ಕೊಳ್ತೀವಂದ ಅಷ್ಟೇನೆ ನಮ್ ಸುನಿಲ. ಇನ್ನೇನು ಹೇಳಿಲ್ ಕಣೆ ಪಿಂಕಿ, ಹೋಗು, ನಿಮ್ಮ ಅಜ್ಜಿಗೇನ್ ಕರ್ಕೊಂಬರ್ಬೇಡ ಪ್ಲೀಸ್ ಕಣೆ ಪಿಂಕಿ, ಕರ್ಕೊಂಬರ್ಬೇಡ ಕಣೆ ಹೋಗೆ.
ಓಹ್, ಇವಾಗ ಎದ್ರಕಂಡ್ರ ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ ಅಂದ ತಕ್ಷಣ ಎದ್ರ ಪುಕ್ಕಲ್ರು. ಸುಮ್ ಸುಮ್ನೆ ಜಂಬ ಮಾತಾಡೋದಲ್ಲ ನೋಡು, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ ಅಂದ ತಕ್ಷಣ ಹೆಂಗ್ ಎದ್ರಕಂಡ್ರು, ಮಾತಾಡ್ಕೊಂಡ್ಬಿಟ್ಟು ಗುಸ್ಗುಸ ಪಿಸ್ ಪಿಸು ಅಂತ. ಲೋ ಬುಲೆ ಬಾರಲ್ಲ ಹೋಗಣ, ಅಲ್ಲ ಎದ್ರ ಪುಕ್ಕಲ್ರು ಕಣ ಇವ್ರು, ಎದ್ರಕಂಡ್ರು ಬಾ ಹೋಗಣ ಬಾ. ಚಂದ ನೋಡಲ್ಲ ಹೆಂಗ್ ಮಾತಾಡ್ತಿದಾರ ಅವರು, ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತೈತ್ ಕಣಲ್ಲ. ಹ್ಮ್, ನಾನು ಏನಿಲ್ಲ ಇವಾಗ ನಾನು ಮಾತಾಡ್ತೀನಿ ಅಷ್ಟೇನೆ. ಅವ್ರ ಅಜ್ಜಿ ಕರ್ಕೊಂಬಂದ್ರು ನಾನು ಎದ್ರಗಿದ್ರಲ್ಲ ಕಣಲ್ಲ. ಯಾಕೆ ಅತಿ ಆಯ್ತು ಕಣಲ್ಲ ಇವಳು ಪಿಂಕಿದು. ನಾನು ನಾನು ಹೋಗ್ಲಿ ಅಂತ ನಾನು ಏನು ಮಾತಾಡ್ದಂಗ್ ಸುಮ್ನಿದ್ರೆ ನೋಡಿ ಹೆಂಗ್ ಹೆಂಗ್ ಬೇಕು ಹಂಗೆ ಮಾತಾಡ್ತಿರೋದವ್ರು. ಕಣ ಬಾರಕ್ಕ, ಅಲ್ಲ ಎದ್ರಕೊಂಡ್ಬಿಟ್ರ ಕಣಕ್ಕ ಇವ್ರು, ಎದ್ರ ಪುಕ್ಕಲ್ರು, ಬಾ ಹೋಗಣ. ಅಣ್ಣ ನಾನು ಗೋಲಿ ಆಡಕ್ ಬರ್ತೀನಿ, ಎಲ್ಲ ಗೆದ್ ಬಿಡ್ತೀನಿ ಅಂತ ಎದ್ರಕೊಂಡ್ಬಿಟ್ರ ನೀವು. ಅಯ್ಯ ನೀವ್ ಇಷ್ಟೇ ನನ್ನ ಬಿಡ್ರಿ ನೀವು. ಏನಾದ್ರೂ ನನಗೆ ಆಟಕ್ಕೆ ಏನಾದ್ರು ಸೇರಿಸ್ಕೋಬೇಕಿತ್ತು, ಇರೋ ಬರ ಎಲ್ಲಾ ಗೋಲಿಗಳು ಗೆದ್ಬಿಟ್ಟು ನಿಮ್ಮ ಹತ್ರ ಒಂದು ಗೋಲಿ ಬಿಡ್ತಿರಲ್ಲ, ಹಂಗ್ ಸೋಲಿಸ್ಬಿಡ್ತಿದ್ದೆ. ಪಾಪ ಬಿಡ್ರಿ ಅತ್ಲಾಗಿ, ಏನು ಮಾಡಕ್ ಆಗಲ್ಲ, ಅದಕ್ಕನೇನೆ ಎದ್ರಕಣ್ಣಿತ್ತು ಸೇರಿಸ್ಕೊಂಡಿಲ್ಲ. ಅಕ್ಕ ಬಾರಕ ಹೋಗೋಣ. ಯಾರಿಗೆಲ್ಲ ಹೇಳ್ತಿರೋದು? ನಾನು ಅವಾಗ್ಲೇ ನಾನು ನೋಡ್ತಿದೀನಿ, ಯಾಕ ಅತಿ ಆಗ್ತೈತ್ ನಿಂದು. ಓ ಇವ್ರ ಅಕ್ಕ ಇದಾರಂತ ಜಂಬುದೆಲ್ಲ ಮಾತಾಡ್ತಾನೆ. ನಮ್ ಚಂದ ಹೇಳ್ದ ಅಂತ ಸುಮ್ನಿದೀನಿ, ಇಲ್ಲ ಅಂದ್ರೆ ನಿನಗಿತ್ತು ಇವತ್ತು. ನಾನು ನಮ್ಮ ಅಕ್ಕ ಆಯ್ತಂತ ಸುಮ್ನಿದೀನಿ, ಇಲ್ಲ ಅಂದ್ರೆ ನಾನು ಅಲ್ಲಲ್ಲಿ ಕಚ್ಬಿಡ್ತಿದ್ದೆ ನಿನ್ಗೆ. ಓ ತಡಿ ಅಣ್ಣ, ನನ್ಗೆ ಹೊಡಿತೀಯಾ? ನಿನ್ಗೆ ಐತೆ ತಡಿ ಒಂದ್ ರೇಟು. ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ತಡಿ, ನಿನ್ಗೆ ಐತೆ ತಡಿ. ಇವಾಗ ನನ್ಗೆ ಹೊಡಿಯಕ್ ಬರ್ತೀಯ ನೀನು? ಅಕ್ಕ ನೋಡಕ್ಕ ಈ ಅಣ್ಣ ಹೆಂಗ್ ಹೊಡಿಯುತ್ತೆ? ಹೆಂಗೈತ್ ಮೈಗೆ ನಿನ್ಗೆ? ಯಾಕ ಮಾತಾಡ್ತಾ ಮಾತಾಡ್ತಾ ನಮ್ ಹುಡ್ಗುನ್ ಸಣ್ಣ ಹುಡ್ಗುನ್ ಜೊತೆ ಹೋಗ್ಯಾನ್ ಜಗಳಕ್ಕೆ. ತಡಿ ನಿನ್ಗೆ ಐತೆ ತಡಿ, ನಾನು ನೋಡೋವರ್ಗ್ ನೋಡ್ತಿದ್ದೆ, ಯಾಕ ನಿಂದ್ ಯಾಕ ಅತಿ ಆಯ್ತ್ ಕಣಲ್ಲ. ಮಾಡ್ತೀನಿ ತಡಿ, ನಿಮ್ಮ ಅಜ್ಜಿ ಕರ್ಕೊಂಬಂದು ನಿಮ್ಮ ಅಜ್ಜಿ ತಾವ ಐತೆ ತಡಿ ನಿನ್ಗೆ, ಇವತ್ತೈತೆ ನಿನ್ಗೆ ತಡಿಯಲ್ಲ ಒಂದಿಟ್ಟು. ಲೋ ಬುಲ್ಲೆ ಬಾರಲ್ಲ ಹೋಗೋಣ, ನಿನ್ಗೆ ಅವಾಗ್ಲೇ ಬಡ್ಕಂಡೆ ನಾನು, ಇವ್ರ ತಾವ ಹೋಗ್ಬೇಡ ಕಣಲ್ಲ, ಇವ್ರು ಸರಿ ಇಲ್ಲ, ಹುಟ್ಟು ತರ್ಲೆ ಕಣಲ್ಲ, ಇವ್ರ ಹತ್ರ ಹೋಗ್ಬೇಡ ನೀನು ಹಂಗೆ ಕಲ್ತ್ಕೊಂತೀಯ ಅಂತ ಹೇಳಿರೋ ನಾನು ಆಟ ಆಡ್ತೀನಿ ತಡಿಯಾಕ ಅಂತ ಹೇಳ್ಬಿಟ್ಟು ನೋಡಿ ಇವಾಗ ಬಾ ಹೋಗೋಣ ಬಾ, ಅಜ್ಜಿ ಕರ್ಕೊಂಬರ ಬಾರಲ್ಲ.
ತಡಿಯ ಒಂದ್ ರೇಟು ಐತೆ ತಡಿಲ್ಲ, ನಿನಗ್ ಮಾಡ್ತೀನಿ ತಡಿ. ಇವಾಗ ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ತಡಿ, ನಿಂಗ್ ಐತೆ. ಹೋಗಲ್ಲ ಕರ್ಕೊಂಬ ಹೋಗಲ್ಲ, ನಾನು ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ. ಏನ್ಲ ಚಂದು, ಏನೋ ಅವಾಗೇನೋ ಮಾತಾಡ್ತಿದ್ದೆ, ಏನ್ಲ ಏನ್ ಮಾತಾಡ್ಲಾ ಇವಾಗ ನೋಡ್ತೀನಿ.
ಲೋ ನಾನೇನೆಲ್ಲ ಮಾತಾಡ್ದೆ ಸುನಿಲ, ನನ್ ಮೇಲೆ ಯಾಕಲ್ಲ ಹಿಂಗ್ ಬರ್ತಿದ್ಯಾ? ಲೋ ಆ ಪಿಂಕಿ ಮೇಲಿನ ಕೋಪನ ನನ್ ಮೇಲೆ ತೆಗಿತಿದ್ಯಲ್ಲ ಲೋ, ನಾನ್ ಏನ್ಲ ಮಾಡ್ದೆ ಸುನಿಲ? ನಾನು ಏನು ಮಾಡಿಲ್ ಕಣಲೋ, ನನ್ ಮೇಲೆ ಕೋಪ ಮಾಡ್ಕೋಬೇಡ, ಸುಮ್ಕಿರಲ್ಲ ಸುನಿಲ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ?
ಮಗನೇ, ನೀನ್ ಮಿತ್ರದ್ರೋಹಿ ಕಣಲ್ಲ, ನೀನ್ ಮಿತ್ರದ್ರೋಹಿ ನನ್ನ ಮಗ ನೀನು. ನನ್ ಸಪೋರ್ಟಿಗೆ ಮಾತಾಡ್ದೇನಲ್ಲ ನೀನು. ನಾನ್ ಮಾತ್ರ ನೀನ್ ಬೇರೆ ಹತ್ರ ಎಲ್ಲ ಗಲಾಟೆ ಮಾಡ್ಕೊಂಡಾಗ ನನ್ ಫ್ರೆಂಡ್ ಅಂತ ನಾನು ಸಪೋರ್ಟಿಗೆ ಮಾತಾಡ್ತೀನಿ. ಒಂದೇ ಒಂದ್ ಮಾತಾಡದ ನೀನು ಪಿಂಕಿಯಿಂದ ಎದರ್ಕೊಂಡು. ಹಾ, ಅವ್ರ ಅಜ್ಜಿ ಕರ್ಕೊಂಬಂದು ಚಾಡಿ ಏರ್ಸುತ್ತಂತ ಒಂಚೂರು ಉಸ್ರೇ ಬಿಡ್ಲಿಲ್ವಲ್ಲ. ಥೂ ನಿನ್ನ, ನೀನು ಒಬ್ಬ ಫ್ರೆಂಡ. ಇನ್ನೊಂದ್ ದಿವಸ ನಿನ್ಗೆ ಏನಾರು ಮಾತಾಡ್ಸಿದ್ರೆ ಕೇಳು ನೀನು. ನನಗ್ ಮಾತಾಡ್ಸ್ಬೇಡ ಕಣಲ್ಲ, ನಿನ್ ಜೊತೆ ನಾನ್ ಟೂ ಬಿಟ್ಟಿದ್ದೀನಿ.
ಲೋ ಲೋ ಸುನಿಲ, ನನ್ ಮೇಲೆ ಕೋಪ ಮಾಡ್ಕೊಳದ್ ಇರ್ಲಿ. ಲೋ ಹೋಗ್ ಇವಾಗ ಏನ್ ಮಾಡ್ತೀಯ? ಅವ್ರ ಅಜ್ಜಿ ಕರ್ಕೊಂಬರಕ್ ಹೋಗಿತ್ ಕಣಲ್ಲ. ಲೋ ಆ ಹುಡ್ಗ ಬೇರೆ ಅಳ್ತಾ ಹೋಗಿದಂ ಕಣಲೋ, ನೆಂಟ್ರು ಹುಡ್ಗ ಬೇರೆ. ಗ್ಯಾರಂಟಿ ನಿನಗೆ ನಾ ಅವ್ರ ಅಜ್ಜಿ ಬಂದೇ ಬರುತ್ ಕಣಲ್ಲ, ನಿಮ್ಮಂತ ಹುಡ್ಕಂಡಂತೂ ನಿಮ್ಮ ಅಜ್ಜಿ ತಾವ. ಹಾ ಏನೆಲ್ಲ ಮಾಡ್ತೀಯ ಇವಾಗ? ನಿಮ್ಮ ಅಜ್ಜಿ ಏನಿಲ್ಲ ಏರಿ ಕೂತ್ ಹೋಗಿ ಇವಾಗ. ನಾನ್ ಬಡ್ಕಂಡೆ ನಿನಗೆ, ಸುಮ್ಕಿರ್ಲ ಸುಮ್ಕಿರ್ಲ ಸುನಿಲ, ನಾನು ಏನೋ ಮ್ಯಾನೇಜ್ ಮಾಡಿ ಕಳಿಸ್ತೀನಂದ್ರೆ ಆ ಹುಡ್ಗ ಮಾತಾಡ್ತಾ ಮಾತಾಡ್ತಾ ಅಲ್ಲೇ ನೀನು ಹೋಗಿ ಆ ಹುಡ್ಗಂಗ್ ಹೊಡಿಯಕ್ಕೆ ಹೋಗಿದ್ಯಲ್ಲ ಲೋ. ಏ ಹೋಗಪ್ಪ ಅತ್ಲಾಗಿ, ಹ್ಮ್ ಇನ್ನೊಂದ್ ದಿವ್ಸ ಎಲ್ಲೂ ಕಳ್ಸಲ್ಲ ಇವಾಗ ಆಟ ಆಡಕ್ಕೆ.
ಹೋಗಲ್ಲ ಚಂದ, ಇನ್ನೊಂದ್ ದಿವಸ ನಿಮ್ ಜೊತೆ ಆಟ ಆಡಕ್ ಬಂದ್ರೆ ಕೇಳ್ರಿ, ನಿಮ್ ಮೇಲೆ ಇಬ್ರ ಮೇಲೂ ನನ್ಗೆ ಸಖತ್ ಕೋಪ ಬಂದೈತ್ಕೊಂಡ್ರಲ್ಲ. ನನಗ್ ಸಪೋರ್ಟ್ ಆಗಿ ಮಾತಾಡ್ಲೇ ಇಲ್ಲ ನೀವು. ನಾನು ಏನ್ ಮಾತಾಡ್ದೆ ಅಂತದು? ಹಾ, ನಾನು ಒಬ್ನೇ ಮಾತಾಡ್ತಿದ್ದೀನಿ, ಇಬ್ರ ಆಳುಗನು ಸುಮ್ನೆ ಕುಂತಿದ್ರಲ್ಲ. ಹೋಗ್ತೀನಿ ಬಿಡ್ರಿ, ಜಾತ್ರೆ ಮುಗಿಸ್ಕೊಂಡು ನಮ್ ಚಿಕ್ಕಪ್ಪನ್ ಜೊತೆ ಅಲ್ಲೇ ಹೋಗ್ಬಿಡ್ತೀನಿ. ನಿಮ್ಮ ಹತ್ರ ಅಂತೂ ಬರಲ್ಲ ಕಣಲ್ಲ. ಇನ್ ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ನಾನ್ ಬರಲ್ಲ ಅಂದ್ರೆ ಬರಲ್ ಕಂಡ್ರಲ್ಲ ನಿಮ್ ಜೊತೆ. ಹಂಗೆ ಇದ್ರು ನಿಮ್ ಜೊತೆ ಆಟ ಆಡಕ್ಕಂತೂ ಬರಲ್ ಕಂಡ್ರಲ್ಲ. ನಿಮ್ಮಿಬ್ರಿಗೂ ಮಾತಾಡ್ಸಲ್ಲ ನಾನು.
ಓ ಸುನಿಲ, ಅವಳು ಪಿಂಕಿ ಅವ್ರ ಅಜ್ಜಿ ಕರ್ಕೊಂಬಂದ್ ಚಾಡಿ ಎಳ್ಸುತ್ತಂತ ನಾವ್ ಏನು ಮಾತಾಡಿಲ್ಲ ಕಣಲೋ, ಎದ್ರಕೊಂಡು. ಹ್ಮ್ ಬಿಡತ್ಲಾಗ ಹೋಗ್ಲಿ, ಇವಾಗ ಬೇಜಾರ್ ಮಾಡ್ಕೋಬೇಡ, ನಮ್ಮ ಮೇಲೆ ಯಾಕೆ ಬೇಜಾರ್ ಮಾಡ್ಕೊಳ್ತಿದೀಯ?
ಇವಾಗ ನೋಡು ಮಾತಾಡ್ತಿರೋದಿ ನನ್ನ ಮಗ ಇವನು. ಈಟತ್ತರ್ಗು ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಹೋಗಲ್ಲ. ಏನಪ್ಪ ಮಾಡೋದ್ ಇವಾಗ? ಜಗಳ ಆಡೋದೇನೋ ಜಗಳ ಮಾಡ್ಕೊಂಡ್ಬಿಟ್ಟೆ. ನನ್ಗಂತೂ ಒಂಥರ ಆಗ್ತೈತಿ ಇವಾಗ. ನಮ್ಮ ಅಜ್ಜಿಗೆ ಹೋಗಿ ಚಾಡಿ ಗ್ಯಾರಂಟಿ ಹೇಳ್ತಾರೆ ಇವಾಗ. ಸುಮ್ನಾರ ಇರ್ಲಿಲ್ಲ ನಾನು ಮಂತಾಲಾದ್ರೂ. ಇವ್ರ ಜೊತೆ ಗೋಲಿ ಆಟ ಆಡೋಣಂತ ಬರೋದೇನೋ ಬಂದ್ಬಿಟ್ಟೆ. ಇವಾಗ ನೋಡಿ ಹೆಂಗಾಯ್ತು. ಏನ್ ಮಾಡೋದ್ ಇವಾಗ? ಸುಮ್ ಸುಮ್ನೆ ಬಯಸ್ಕೋಬೇಕು ನಮ್ಮ ಅಜ್ಜಿ ತಾವ. ನಮ್ಮ ಅಜ್ಜಿ ನಮ್ಮ ಅಜ್ಜ ಎಲ್ಲೋ ಕಳ್ಸಲ್ಲ ನಾಳೆಯಿಂದ ಗ್ಯಾರಂಟಿ ನನಗೆ. ಥೂ ಹೋಗತ್ಲಾಗಿ.
ಓ ಚಂದು, ಎತ್ಕೊಳ್ಳಲ್ಲ ಗೋಲಿ, ಹೆಂಗ ಇಬ್ರಾಳು ತಗೊಂಡ್ಬಿಟ್ಟು ಹಂಚ್ಕೊಳಣ. ಸುನೀಲ ಹೆಂಗ ಗೋಲಿ ತಗೊಂಡ್ ಹೋಗ್ಲಿಲ್ಲ. ಓ ಪ್ರವೀಣ, ಸುಮ್ಕಿರಲ್ಲೋ, ಹಿಂಗೆಲ್ಲ ಮಾತಾಡ್ಬೇಡ. ಪಾಪ ಮೊದ್ಲೇ ಅವ್ನ್ ಬೇಜಾರ್ ಮಾಡ್ಕೊಂಡು ಹೋಗಿದ್ದಾನೆ, ಅಲ್ಲ ಇವನ್ ತಿರ್ಗಾ ಗೋಲಿ ಬೇರೆ ಹಂಚ್ಕೊಳಣಂತಾನೆ. ಲೋ ನಾವು ಫ್ರೆಂಡ್ಸ್ ಆಗಿ ಏನು ಸಪೋರ್ಟ್ ಆಗಿ ಮಾತಾಡಿಲ್ಲ, ಅದೇ ಅವನಿಗೆ ಸಖತ್ ಬೇಜಾರಾಗಿದ್ದು. ನಾವೇನಾದ್ರೂ ಹಿಂಗ್ ಜಗಳ ಮಾಡ್ಕೊಂಡಿದ್ರೆ ಸಖತ್ ಸಪೋರ್ಟ್ ಮಾಡೋ ಕಣಲ್ಲ.
ನನ್ಗೆ ಬೇಜಾರಾಗ್ತೈತಿ ಇವಾಗ, ಸಖತ್ ಬೇಜಾರ್ ಮಾಡ್ಕೊಂಡು ಹೋದ ಕಣಲೋ ಅವನು. ನನ್ಗೆ ಒಂಥರ ಆಗ್ತೈತೆ ಇವಾಗ. ಗೋಲಿ ನಂತವ್ಲನೇನೋ ಇಲ್ಲ ನಿಂತವ್ರ ನೀನ್ ಇಟ್ಕ, ಆಮೇಕಿಂದ ಅವನು ಸರಿ ಆದ್ಮೇಲೆ ಸಂಜೆ ಕಡೆಯಿಂದ ಗೋಲಿ ಹಂಚ್ಕೊಂಡ್ರೆ ಆಗುತ್ತೆ ಮೂರ್ ಜನನು. ಬಾ ಮೊದ್ಲು ಹೋಗೋಣ, ಅವ್ರ ಅಜ್ಜಿಗೆ ಏನಾದ್ರು ಚಾಡಿ ಹೇಳಕ್ ಬಂದ್ರೆ ನಾವು ಸಪೋರ್ಟಿವ್ ಆಗಿ ಮಾತಾಡೋಣ, ಸುನೀಲನೇನ್ ತಪ್ಪಿಲ್ಲ ಅಂತ ಹೇಳ ಬಾರಲ್ಲ.
ಯಾಕೆ ನಮ್ಮ ಹುಡುಗ ಯಾಕ ಒಂಥರ ಮಕ ಮಾಡ್ಕೊಂಡ್ ಕುಂತಾನಲ್ಲ, ಏನೋ ಯೋಚನೆ ಮಾಡ್ಕೊಂಡು? ಆ ಯಾಕ ಸಪ್ಪಗ್ ಬೇರೆ ಮಕ ಮಾಡ್ಕೊಂಡ್ ಕುಂತಾನೆ? ಏನಾಯ್ತು ಏನ ಈ ಹುಡುಗಂಗೆ? ಪಾಪ ಪಾಪಣ್ಣ, ಯಾಕಪ್ಪ ಒಂಥರ ಮಕ ಮಾಡ್ಕೊಂಡ್ ಕುಂತೀಯ? ಯಾಕಪ್ಪ, ಯಾಕೆ ಏನಾಯ್ತಾ? ಆ ಅಮ್ಮಯ್ಯ ಯಾರಾದ್ರೂ ಬೈದ್ರೇನು? ಏನಾರ ದುಡ್ಡು ಗಿಡ ಏನಾರ ಬೇಕಿತ್ತಲ್ಲ ಪಾಪ? ಯಾಕಪ್ಪ ಒಂಥರ ಮಕ ಮಾಡ್ಕೊಂಡ್ ಕುಂತೀಯ ಪಾಪ? ನೀನ್ ಹಿಂಗ್ ಮಕ ಮಾಡ್ಕೊಂಡ್ ಕುಂತಿದ್ರೆ ನನ್ಗ ಒಂಥರ ಆಗುತ್ ಕಣಪ್ಪ, ನೋಡಕ್ ಆಗಲ್ಲ. ಹ್ಮ್ ಹೇಳಪ್ಪ ಮ್ಯಾಕೆ. ಹಾ ಊಟ ಮಾಡ್ದೇನಪ್ಪ? ಅದೇ ಏನು ಬೇಡ ಕಣ್ ಸುಮ್ನಿರಜ್ಜಿ, ನನ್ಗೊಂಥರ ಆಗ್ತೈತೆ, ಇವಾಗ ಏನು ತಿನ್ನಲ್ಲ ಕಣಜ್ಜಿ ನಾನು. ಅಯ್ಯ ದೇವ್ರೆ, ಈ ಹುಡುಗಂಗ್ ಏನಾಯ್ತಂತ ನೋಡೋಣಪ್ಪ ಇವಾಗ. ಪಾಪ ಯಾಕಪ್ಪ, ಯಾಕೆ ಹುಷಾರಿಲ್ವೇನಾ? ಒಟ್ನವೇನಾರ ಆಗ್ತೈತೆನಾ? ಏನಾಯ್ತಾ? ಬಾಯ್ಲಿ ಜ್ವರ ಗಿರ ಬಂದೈತೆ ನೋಡ್ತೀನಿ. ಯಾಕ ಮಂಕಾಗಿದ್ಯಾ ಬೆಳಿಗ್ಗೆಯಿಂದ ಯಾಕ? ಏ ಏನಿಲ್ಲ ಕಣಜ್ಜಿ, ಜ್ವರನೂ ಇಲ್ಲ ಏನಿಲ್ಲ, ಸುಮ್ನಿರು. ಹೌದಲ್ಲ ಪಾಪ, ಏನಾಯ್ತಂತ ಆದ್ರೂ ನೀ ಹೇಳಲ್ಲ ಪಾಪ. ನಿಮ್ಮ ಅಮ್ಮಯ್ಯ ಬೈತಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತೀಯ, ದುಡ್ಡೇನಾರು ಬೇಕಂದ್ರೂ ಏನು ಹೇಳ್ತಿಲ್ಲ. ಹ ಈ ಕಡೆ ಜ್ವರ ಬಂದೈತೇನಲ್ಲ ಪಾಪ ಅಂದ್ರೂ ಏನು ಹೇಳ್ ಮಾತಾಡ್ತಿಲ್ಲ. ನನ್ ಏನಂತ ತಿಳ್ಕೊಳಣ, ನಿನ್ಗೆ ಏನಾಯ್ತಂತ ಯೋಚನೆ ಮಾಡೋಣ ಹೇಳು. ಹ ಪಾಪ ನೀನ್ ಹಿಂಗ್ ಕೂತ್ಕೊಂಡ್ರೆ ನನ್ ನನಗೂ ಒಂಥರ ಆಗುತ್ ಕಣಪ್ಪ. ಹೇಳಪ್ಪ ಮ್ಯಾಕೆ, ಆ ಯಾವಾಗ ನೋಡಿರುನು ಆಟ ಆಡ್ಕೊಂಡ್ ಕಿರ್ಚಾಡ್ಕೊಂಡು ಹುಡುಗರ ಜೊತೆ ಎಲ್ಲ ಆಟ ಆಡ್ತಿರ್ತೀಯ, ಹಿಂಗ್ ಕೂತ್ಕೊಂಡ್ರೆ ನನಗೆ ಏನೋ ಒಂಥರ ಆಗಲ್ವೇನಪ್ಪ? ಹೇಳಪ್ಪ ಮ್ಯಾಕೆ, ಏನಾಯ್ತಂತ ಹೇಳಾದ್ರು ನೀ ಹೇಳಿದ್ರೆ ಅದೊಂಥರನಪ್ಪ, ಏನಾರ ಒಂದ್ ನಾನು ಇದ್ ಮಾಡ್ತೀನಿ. ನೀನ್ ಏನು ಮಾತಾಡ್ದಂಗ್ ನೀನ್ ಸುಮ್ನೆ ಹಿಂಗ್ ಯೋಚನೆ ಮಾಡ್ಕೊಂಡ್ ಕಣ್ಗುಡ್ಡೆ ತಕೊಂಡ್ ಕೂತ್ಕೊಂಡ್ಬಿಟ್ರೆ ನನ್ಗೆ ಹೆಂಗಾಗ್ಬೇಡ ಹೇಳು. ಹೇಳಪ್ಪ ಮ್ಯಾಕೆ, ಯಾಕಪ್ಪ? ಏ ಅಜ್ಜಿ ಮತ್ತೆ ಏನ್ ಗೊತ್ತೇನಜ್ಜಿ, ನಾನು ಚಂದು ಪ್ರವೀಣ ಎಲ್ಲಾರನು ಗೋಲಿ ಆಟ ಆಡ್ತಿದ್ವಿ ಅನ್ನಜಿ. ಅದಕ್ಕೆ ಅವನು ಪಿಂಕಿರ್ ಮನೆ ಒಬ್ಬ ನೆಂಟ್ರು ಹುಡ್ಗ ಬಂದಿದ್ದ ಕಣಜ್ಜಿ. ಅವ್ನು ಬಂದ್ಬಿಟ್ಟು ಹೆಂಗ್ ಬೇಕ್ ಹೆಂಗೆಲ್ಲ ಬೈತಾನ್ ಕಣಜ್ಜಿ ನನಗೆ, ದುರಾಂಕಾರ ಅದು ಇದು ಅಂತ. ನಾನು ಅವನ ಜೊತೆ ಜಗಳ ಆಡ್ದೆ ಕಣಜ್ಜಿ. ಅಷ್ಟಕ್ಕೆ ಹೋಗ್ಬಿಟ್ಟು ಆ ಪಿಂಕಿ ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ತಡಿಲ್ಲ ಅಂತ ತಿರ್ಗಾ ಹೋಯ್ತು ಕಣಜ್ಜಿ. ಹ್ಮ್ ನಿನ್ನ ಹತ್ರ ಬೈಸುತ್ ಕಣಜ್ಜಿ ತಿರ್ಗಾ ಬಂದ್ಬಿಟ್ಟು. ನಾನು ಏನು ಮಾತಾಡಲ್ಲ ಕಣಜ್ಜಿ, ಆದ್ರೂ ನಾನು ಸುಳ್ಳು ಸುಳ್ಳೆ ಹೇಳ್ಕೊಂಡ್ ಬಂದ್ಬಿಟ್ಟು ನಿನ್ ಮುಂದೆ ಹೇಳ್ ಬಯಸ್ತಾರಲ್ಲ ಅಜ್ಜಿ, ನೀನ್ ಬೈತೀಯ ಅಂತ ನನಗೆ ಹೆದರಿಕೆ ಆಗ್ತೈತೆ ಅಷ್ಟೇ. ನಾನ್ ದೊಡ್ಡವ್ ಕಣಜ್ಜಿ, ಅವ್ನ್ ಸಣ್ಣ ಹುಡ್ಗ, ನನಗೆ ಅಲಾತಲ ಅಂತ ಎಲ್ಲ ಮಾತಾಡ್ತಾನ್ ಕಣಜ್ಜಿ. ಅವಂದೇ ತಾನೇ ಅಜ್ಜಿ ತಪ್ಪು? ಬೈದ್ರು ನಿನಗೆ? ಆ ಆ ಚಿಕ್ಕ ಹುಡ್ಗ ನಿನ್ ಜೊತೆ ಜಗಳ ಆಡಕ್ ಬಂದ, ತಡಿ ಒಂದಿಟ್ಟು ಅವ್ರ ಅಜ್ಜಿ ಬರ್ಲಿ. ಆ ನಮ್ ಹುಡ್ಗಂಗ್ ಸದರ ಮಾಡ್ಕೊಂಡಿದ್ದಾರೆ ಯಾವಾಗ್ಲೂನು. ಮಾತೆತ್ತಿರೆ ಆ ಹುಡ್ಗಿ ಹೋಗ್ ಚಾಡಿ ಹೇಳುತ್ತೆ, ಅವ್ರ ಅಜ್ಜಿ ಬಂದ್ಬಿಟ್ಟು ನಮ್ ಹುಡ್ಗಂಗ್ ಬೈಯುತ್ತೆ. ಯಾಕ ಪಾಪ, ನಾನು ಅದಕ್ಕೆ ಕಣ ನೀನು ಬಡ್ಕಣದು, ಎಲ್ಲ ಹೋಗ್ಬೇಡ ಕಣಪ್ಪ, ಯಾರ ಜೊತೆನೂ ಆಟ ಆಡಕ್ ಹೋಗ್ಬೇಡ, ಸುಮ್ ಸುಮ್ನೆ ನಿನ್ ಮೇಲೆ ದೂರ್ ದೂರ್ ಮಾಡ್ತಾರ ಕಣಲ್ಲ ಪಾಪ ಅಂತ ಬಡ್ಕಣ್ತೀನಿ ನಿನ್ಗೆ. ನೀನು ಹುಡ್ಗ ಬುದ್ಧಿ ಕಲಿಯಲ್ಲ. ತಡಿ ಒಂದ್ರಿಟ್ಟು ಅವ್ರ ಅಜ್ಜಿ ಬರ್ಲಿ, ನಾನ್ ಮಾತಾಡ್ತೀನಿ, ನೀನು ಎದ್ರಕಬೇಡ ಹೋಗಪ್ಪ, ನಾನೇನ್ ಬೈಯಲ್ಲ, ಹೋಗ್ ನೀನ್ ಊಟ ಮಾಡು ಹೋಗು.
ಅಜ್ಜಿ ಹಂಗಾರೆ ನೀನು ನನಗ್ ಬೈಯಲ್ಲ ತಾನೆ ಮತ್ತೆ? ಹಾ, ಗ್ಯಾರಂಟಿ ಏನಜ್ಜಿ, ನೀನ್ ಬೈಯಲ್ಲ ತಾನೆ? ಸುಮ್ಮನೆ ಎದ್ದೋಗ್ ಊಟ ಮಾಡಿ ಹೋಗ್ಲಾ ಸಾಕು. ಆ ತರ್ಲೆಗಳು ಮಾಡ್ಕೊಂಡ್ ಬಂದ್ಬಿಟ್ಟು ಅಲ್ಲೇ ತಿರ್ಗಾ ಬೇರೆ ಕೇಳ್ತಿದಾರೆ ಬೈಯಲ್ವೇನಜ್ಜಿ ಅಂತ. ಹೋಗ್, ಏನು ಮಾಡಲ್ಲ ಹೋಗು. ಹೇಳಿಲ್ವಾ ನಾನು? ಯಾರ್ ಬಂದ್ ಏನ್ ಮಾತಾಡಿದ್ರು ನಾನು ಹೇಳ್ತೀನಿ ಹೋಗು, ನೀನೇನ್ ಹೆದರ್ಕೋಬೇಡ ಹೋಗಲ್ಲ.
ಯಾಕೆ ಯಾಕ ಅವ್ನ್ ಸಪ್ಪಗ್ ಮಗ ಮಾಡ್ಕೊಂಡ್ ಕುಂತಾನೆ, ಏನಾಯ್ತೆ?
ಏ, ಏನಿಲ್ಲ, ಅದೇ ಅವಳು ಸಾಕಮ್ಮನ ಮೊಮ್ಮಗಳಿದಾಳ್ ನೋಡು, ಆ ಹುಡ್ಗಿ ಏನೋ ಜಗಳ ಮಾಡ್ಕೊಂಡಿದ್ದಾಳೆ ಇವನ್ ಜೊತೆ. ಆ ಹುಡ್ಗ ಗೋಲಿ ಆಟ ಆಡ್ತಿರ್ಬೇಕಾದ್ರೆ ಏನೋ ಜಗಳ ಮಾಡ್ಕೊಂಡಿರೋದಕ್ಕೆ ಇವನೇನೋ ಬಂದ ಬೈದಾನೆ, ಆ ಹುಡ್ಗಿನೇನೋ ಬೈದಾಳೆ. ಅದಕ್ಕೆ ಆ ಹುಡುಗಿ ಏನೋ ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಾಳೆ, ಅದಕ್ಕೆ ನಾನು ಬೈತೀನಿ ಅಂತ ಎದ್ರಕೊಂಡು ಒಂಥರ ಮಕ ಮಾಡ್ಕೊಂಡ್ ಕುಂತಾನೆ. ಯಾಕ ಅಳರಾಗ ಮಕ ಮಾಡ್ಕೊಂಡು. ಅದಕ್ಕೆ ನಾನೇ ಏನು ಬೈಯಕ್ ಹೋಗ್ಲಿಲ್ಲ ಅತ್ಲಾಗೆ, ನೀನು ಬೈಬೇಡ್ಕೊಂಡು ಸುಮ್ನಿರು, ಮೊದ್ಲು ಊಟ ಮಾಡ್ಲಿ, ಯಾಕ ಬೇಜಾರಲ್ಲಿ ಕುಂತಾನೆ ಯಾಕ.
ಕಡೆ ನಾನು ನಿನಗೆ ಹೇಳೋದು, ಎಲ್ಲೂ ಕಳಿಸ್ಬೇಡ ಕಡೆ, ಆ ಹುಡುಗನ್ನ ಕಳಿಸ್ಬೇಡ ಅಂತ ಹೇಳ್ತೀನಿ, ನೀನ್ ನನ್ನ ಮಾತು ಕೇಳಲ್ಲ ನೋಡು. ಆ ಪಾಪ ಸುಮ್ಕಿರ್ಲ, ಯಾಕ್ಲ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂತೀಯ? ನಾನು ಇದೀನ್ ಸುಮ್ನಿರು. ಆ ಅಜ್ಜಿ ಏನಾರು ಬಂದ್ ಹೇಳಿರೆ ನಾನು ಮಾತಾಡ್ ಕಳಿಸ್ತೀನಿ, ನಡಿ, ನೀನ್ ಹೆದರ್ಕೋಬೇಡ ನಡಿ ಅವಳಿಕೆ. ಏ, ಇವತ್ತೇ ಕೊನೆ, ಇನ್ ಯಾವತ್ತು ಯಾರ ಜೊತೆನೂ ಎಲ್ಲೂ ಆಟ ಆಡಕ್ ಹೋಗ್ಬಾರ್ದು. ಇನ್ ಸ್ಕೂಲ್ ಶುರು ಆಗೋವರೆಗೂ ನಿನ್ ತಿಟಿಗ್ ನೀನು ಮಂತಾವಲೆ ಇರ್ಬೇಕು. ಇಲ್ಲಾಂದ್ರೆ ಇನ್ನೇನು ನಾಳೆ ನಾಡ್ದ್ರಲ್ಲಿ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಬರ್ತಾನೆ, ಆ ಜಾತ್ರೆ ಮುಗಿಸ್ಕೊಂಡು ಅಲ್ಲಿ ಹೋಗ್ಬಿಡು. ಅಲ್ಲಿ ಒಂದ್ ಎರಡ್ ತಿಂಗಳು ಸ್ಕೂಲ್ ನಾಳೆ ಇದ್ದಂಗೆ ಇವತ್ತು ಕರೆಸ್ತೀನಿ ಅಷ್ಟೇ ನಿನಗೆ. ಅಲ್ಲಿವರೆಗೂ ನೀನ್ ಇಲ್ಲಿ ಬರಕ್ಕೆ ಹೋಗ್ಬೇಡ, ನಿಂದು ಯಾಕೆ ಅತಿ ಆಯ್ತು ನಿಂದು.
ತಾತ, ನಾನು ಏನು ತಪ್ಪು ಮಾಡಿಲ್ಲ ಕಣ್ತಾತ. ಪಿಂಕಿ ನೀನು ಬೈದಿದ್ದು ಕಣ್ತಾತ, ನಾನು ಏನು ಮಾತಾಡ್ಲಿಲ್ಲ ಕಣ್ತಾತ. ನಮ್ ತಿಟ್ಟಿಗೆ ನಾವು ಆಟ ಆಡ್ತಿದ್ದು ಗೋಲಿ ಆಟ ಅಷ್ಟೇ ಕಣ್ತಾತ. ಹ್ಮ್, ಕೇಳ್ಬೇಕಾರೆ ಆ ಚಂದುಗುರುನು ಪ್ರವೀಣ ಬರ್ತಾರ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ.
ಗೊತ್ತೈತೆ ನೀನ್ ಏನ್ ಮಾತಾಡಿರ್ತೀಯ ಅಂತ, ಅವನು ಮಾತಾಡಿರ್ತಾನ, ನೀನು ಮಾತಾಡಿರ್ತೀಯ. ನೀನೇನ್ ಸುಮ್ಕೆ ಏನ್ ಅನ್ಸ್ಕೊಂಡ್ ಬರೋನಲ್ಲ, ನನಗ್ ಚೆನ್ನಾಗ್ ಗೊತ್ತೈತೆ. ನಡಿ ಇನ್ ಸಾಕ್ ಒಳಿಕೆ.